ಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ. ತ್ರೈಲೋಕ್ಯಂ.
ಶರಣಂ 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 ದೇವಿ ಕೃಪಾಕರೇ, ಕರುಣಿಸುವನವರ ತಾಯಿ ದೇವಿ ಶ್ರೀ ಗೌರಿ, ಕರುಣಿಸುವನವರ ತಾಯಿ ದೇವಿ ಶರಣಂ ಬೇ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಕರುಣಿಸುವನವರ ತಾಯಿ ದೇವಿ ಶರಣಂ ವೇ, ಕರುಣಿಸುವನವರ ತಾಯಿ ದೇವಿ ಶರಣಂ ವೇ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಶಿವನಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ಕಣ್ತೆರೆದು ತಾಯಿ ಶ್ರೀ ಗೌರಿ, ಕರುಣೆಯ ಕಣ್ತೆರೆದು ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ.
ರೈತರ ಬಾಳಿಗೆ ನೀ ಹಸಿರನ ತೋರಮ್ಮ, ರೈತರ ಬಾಳಿಗೆ ನೀ ಹಸಿರನ ತೋರಮ್ಮ, ರೈತರ ಬಾಳಿಗೆ ನೀ ಹಸಿರನು ತೋರಮ್ಮ, ರೈತರ ಬಾಳಿಗೆ ನೀ ಹಸಿರನ ತೋರಮ್ಮ. ಕರುಣೆಯ ಕಣ್ತೆರೆದು ಕಾಯಿ ಶ್ರೀ ಗೌರಿ, ಕರುಣೆಯ ಕಣ್ತೆರೆದು ಕಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಹೇ ಅಮ್ಮ ನಿಂಬಿಕಾ ದೇವಿಯೇ, ನಿನ್ನನ್ನು ನೆನೆಸಿ ಬದುಕುತ್ತಿರುವ ಭಕ್ತರು ನಾವು. ಮಾತೆ, ವಿನುತೆ, ಭೂಮಾತೆ, ಅಂಬುಜಾಕ್ಷಿ, ನೂರಾರು ಹೆಸರುಗಳನ್ನು ಇಟ್ಟುಕೊಂಡು ಈ ಜಗತ್ತನ್ನೇ ಕಾಯುವ ಶಕ್ತಿ ಅವತಾರ ದೇವಿಯಮ್ಮ ನೀನು. ಆದರೆ ಈ ಮಣ್ಣನ್ನೇ ಚಿನ್ನ ಅಂತ ಬದುಕುತ್ತಿರುವರು ನನ್ನ ಗಂಡ, ನನ್ನ ಮೈದುನ. ಯಾವಾಗಲೂ ಅವರ ಬಾಳನ್ನು ಬೆಳಗಿಸೋದು ನಿನ್ನದು ತಾಯಿ, ನಿನ್ನದು. ಚಿನ್ನದಂತ ಭೂಮಿ ತಾಯಿ ಸೇವೆ ಮಾಡುವುದನ್ನು ಬಿಟ್ಟು ಅನ್ಯಾಯ, ಅತ್ಯಾಚಾರ, ಮೋಸ, ವಂಚನೆ, ಆ ಕುಲ ಈ ಕುಲ ಅಂತ ಬಡಿದಾಡುತ್ತಿರುವ ಆ ದುಷ್ಟರನ್ನು ಸಂಹಾರ ಮಾಡುವುದಕ್ಕಾಗಿ ಅವತಾರವೆತ್ತಿ ಅಂತರನ್ನ ಸರ್ವನಾಶ ಮಾಡು ತಾಯಿ. ನಿನ್ನನ್ನು ನಂಬಿ ಬದುಕುತ್ತಿರುವ ಭಕ್ತರನ್ನು ಉದ್ಧಾರ ಮಾಡು ತಾಯಿ, ಉದ್ಧಾರ ಮಾಡು. ಈ ಭಕ್ತಳು ನಿನ್ನ ಮೇಲೆ ನಂಬಿಕೆ ಇಟ್ಟುಕೊಂಡು ಕೇಳಿಕೊಳ್ಳುತ್ತಿರುವ ನನ್ನ ಆಸೆಯನ್ನು ಪೂರೈಸಮ್ಮ, ಪೂರೈಸು.
ಲಕ್ಷ್ಮಿ, ಏ ಲಕ್ಷ್ಮಿ, ಇವತ್ತಿನ ಪೂಜಾ ಸಂಭ್ರಮ ಬಹಳ ಅದ್ಭುತವಾಗಿದೆ ಅಲ್ಲ, ಏನು ವಿಶೇಷ?
ವಿಶೇಷ ಏನೂ ಇಲ್ಲ ರೀ. ಈ ನಿಡೋಣಿಯ ಆ ನಿಂಬಿಕಾ ದೇವಿಯ ವಾಣಿಯಿಂದ ನಮ್ಮ ಮನೆಯ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿ ನಿಮಗೋಸ್ಕರ ನಾನು ಕಾಯ್ತಾ ಇದ್ದೆ ರೀ. ಆ ದೇವರಿಗೆ ನಮಸ್ಕಾರ ಮಾಡಿ ನಿಮಗೆ ನಾನು ಪ್ರಸಾದ ಕೊಡ್ತೀನಿ.
ಆಯ್ತು ಲಕ್ಷ್ಮಿ.
ಎಂಥ ಅಚಲವಾದ ಭಕ್ತಿ ಲಕ್ಷ್ಮಿ ನಿನ್ನದು. ಈ ನಿನ್ನ ಭಕ್ತಿಗೆ ಮಹಾಪುರುಷರ ಶಕ್ತಿಯೇ ನಮ್ಮೆಲ್ಲರ ರಕ್ತದ ಕಣ ಕಣದಲ್ಲಿ ಆವರಿಸಿ ಮುಕ್ತಿ ಬೇಡುವ ಈ ಮುಕುಟಕ್ಕೆ ಕಟೀಲು ಪರಮೇಶ್ವರಿಯಾದ ಆ ತಾಯಿಯು ನವಶಕ್ತಿ ಅವತಾರಿಯಾದ ತಾಯಿ ನೀಲೂರ ನಿಂಬೆಕ್ಕವು ಪ್ರಸನ್ನಳಾಗಿ ನಮ್ಮ ವಂಶಕ್ಕೆ ಚಿನ್ನ ಚಿನ್ನ ಬೆಳೆ ಎಂದು ಆಶೀರ್ವಾದ ಮಾಡಿ ಆ ಮಳೆರಾಯನನ್ನೇ ಧರೆಗೆ ಕಳಿಸಿರುತ್ತಾಳೆ. ಲಕ್ಷ್ಮಿ, ಈ ನ ರೈತನ ಉಸಿರೇ ನಾಡಿನ ಉಸಿರಾಗಲಿ ಎಂದು ಹರಸಿ ಈ ಮಣ್ಣಿನ ಮಕ್ಕಳ ಕೀರ್ತಿಯು ಶಾಶ್ವತವಾಗಿ ಉಳಿಯಲಿ ಈ ನಿನ್ನ ಪೂಜಾ ಫಲದಿಂದ.
ಸ್ವಾಮಿ, ಎಂಥ ವಾಗ್ದಾನವಾದ ಆಶೀರ್ವಾದ ಮಾಡಿಬಿಟ್ರಿ ನನಗೆ ಸ್ವಾಮಿ. ಅದ್ಭುತ ಶಕ್ತಿಯಿಂದಲೇ ಭಕ್ತಿ, ಭಕ್ತಿಯಿಂದಲೇ ಮುಕ್ತಿ ಅಲ್ವೇನ್ರಿ?
ನಿಜ ಲಕ್ಷ್ಮಿ, ನಿನ್ನ ಮಾತು ಖಂಡಿತ ಸತ್ಯ. ಹಿಂದೆ ಮಹಾಭಾರತದಲ್ಲಿ ಕುರುಕ್ಷೇತ್ರವೇ ನಡೆದರು. ಹೆಣ್ಣು ಮಣ್ಣಿಗಾಗಿ ಮಹಾಯುದ್ಧಗಳೇ ಆಗಿ ಹೋದರು. ಪಾಂಡವರ ಧರ್ಮದ ಭಕ್ತಿಗೆ ಕಟ್ಟು ಬಿದ್ದು ಆ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ಅಕ್ಷಯ ಪಾತ್ರೆಯನ್ನು ನೀಡಿ ಅವರನ್ನು ರಕ್ಷಣೆ ಮಾಡಿದಂತೆ ಇವತ್ತಿನ ಈ ನಿನ್ನ ಪೂಜೆಯು ನನ್ನ ಪಾಲಿಗೆ ಒಂದು ಪವಾಡವೇ ಸರಿ ಲಕ್ಷ್ಮಿ, ಒಂದು ಪವಾಡವೇ ಸರಿ.
ಓಹೋ, ಅಂದ್ರೆ ನೀವು ಹೇಳುವ ಮಾತಿನ ಅರ್ಥದಲ್ಲಿ ಈ ಪ್ರಶಸ್ತಿಯ ಗುಟ್ಟಿದೆ ಅಂದಂತಾಯ್ತು.
ಹೌದು ಲಕ್ಷ್ಮಿ, ನಾಲ್ಕೈದು ವರ್ಷಗಳಿಂದ ಮಳೆಯಾಗದೆ ಭೀಕರ ಬರಗಾಲದ ಛಾಯೆ ಬೀಸಿ ಕುಡಿಯಲಿಕ್ಕೆ ನೀರು, ತುತ್ತು ಅನ್ನಕ್ಕೂ ಗತಿಯಿಲ್ಲದಂತೆ ರೈತನ ಬಾಳು ಕಣ್ಣೀರಿನ ಗೋಳಾಗಿತ್ತು. ಆದರೆ ಈ ತಾಯಿಯ ಅಗಾಧ ಶಕ್ತಿಯಿಂದ, ಆ ಮಳೆರಾಯನ ಕೃಪೆಯಿಂದ, ಈ ಭೂತಾಯಿಯ ಅಗಾಧ ಶಕ್ತಿಯಿಂದ ನಮ್ಮ ಹೊಲದಲ್ಲಿ ಕಬ್ಬು, ಭತ್ತ, ರಾಗಿ ಇತ್ಯಾದಿ ಬೆಳೆಗಳು ಉತ್ತಮವಾಗಿ ಬೆಳೆದು ಬಂದಿದ್ದರಿಂದ ನನ್ನನ್ನು ಈ ನಾಡಿನ ಇತಿಹಾಸದಲ್ಲೇ ಗುರುತಿಸುವಂತೆ ಮಾಡಿದಳು ಈ ನಿನ್ನ ತಾಯಿ.
ಸ್ವಾಮಿ, ಅಂದ್ರೆ ಏನ್ ಹೇಳ್ತಾ ಇದ್ದೀರಾ ನೀವು?
ಲಕ್ಷ್ಮಿ, ಕೃಷಿ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದ್ದಕ್ಕಾಗಿ ನಮ್ಮ ಸರ್ಕಾರದವರು ನೀಡುವ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಉತ್ತಮ ಪ್ರಗತಿಪರ ರೈತನೆಂಬ ಪ್ರಶಸ್ತಿಯನ್ನು ನನಗೆ ನೀಡಿ ನನ್ನನ್ನು ಗೌರವಿಸಿತು. ಇದು ಈ ನಿನ್ನ ಪೂಜಾ ಫಲದಿಂದ ತಾನೇ.
ಸಂತೋಷವಾಯ್ತ್ರಿ. ಈ ನಿಮ್ಮ ಮಾತನ್ನು ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ರೈತನೇ ರಾಷ್ಟ್ರದ ಸಂಪತ್ತು ಅಂತ ಹೊಗಳ್ತಾರೆ. ಅಷ್ಟಲ್ಲರಿ, ರೈತರ ಮಕ್ಕಳು ಅಂದ್ರೆ ಈ ಮಣ್ಣಿನ ಮಕ್ಕಳು ಅಂತ ಈ ಭಾರತದ ಇತಿಹಾಸದಲ್ಲೇ ಬರೆದಿಟ್ಟಿದ್ದಾರೆ. ಆ ರೈತರ ಹೆಸರನ್ನು ಅಳಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ರೀ. ರೈತರ ಮಗನಾಗಿ ಬಾಳುತ್ತಿರುವ ನಿಮ್ಮ ಸತಿಯಾಗಿ ನಾನು ಬಂದು ಜೀವನ ಮಾಡ್ತಿದ್ದೀನಲ್ಲ, ನಿಜವಾಗ್ಲೂ ನಾನೇ ಭಾಗ್ಯವಂತೆ ರೀ, ನಾನೇ ಭಾಗ್ಯವಂತೆ.
ಅದ ಅದರಲ್ಲಿ ನಿನ್ನ ಶ್ರಮನೂ ಬಹಳವಿದೆ ಲಕ್ಷ್ಮಿ, ನಿನ್ನ ಶ್ರಮನೂ ಬಹಳವಿದೆ. ಹೆಣ್ಣಾಗಿ ನಾರಿಯಾಗಿ ಆ ತಾಯಿಯ ಶಕ್ತಿಯಿಂದ ಕಾರೇಸು ಮಂತ್ರಿ ಕರುಣೇಸು ದಾಸಿ, ಸೋಬೇಸು ಲಕ್ಷ್ಮೀ ಭೋಜೇಸು ಮಾತೆ, ಶಯನ ಸುರಂಬ ಕ್ಷಮಯ ಧರಿತ್ರಿ ಎಂಬ ಆರು ಗುಣಗಳನ್ನು ಹೊಂದಿ ಹೆಣ್ಣಾಗಿ ನನಗೆ ಪತ್ನಿಯಾಗಿ ನನ್ನ ಸಂಸಾರವೆಂಬ ಬಂಡಿಗೆ ನೀನೊಂದು ಗಾಲಿಯಾಗಿ ನಾನೊಂದು ಗಾಲಿಯಾಗಿ ಆ ಭಗವಂತನು ಆಡಿಸಿದಂತೆ ಅವನ ತಾಳಕ್ಕೆ ತಕ್ಕಂತೆ ಕುಣಿದಾಗಲೇ ನಮಗೆ ಸದ್ಗತಿ. ಲಕ್ಷ್ಮಿ, ಇಲ್ಲಿ ಕೇವಲ ನಾವು ನಿಮಿತ್ತ ಮಾತ್ರ. ಎಲ್ಲ ಆಡಿಸುವವನು ಆ ಶಂಕರ ಶಶಿಧರ ಗಂಗಾಧರ ಲೋಕೇಶ್ವರ ಆ ಪರಮೇಶ್ವರ ತಾನೆ.
ಛೀ, ಹೋಗಿಯಪ್ಪ, ಈ ನಿಮ್ಮ ಹೊಗಳಿಕೆಯಲ್ಲಿ ತುಂಬಾ ಅರ್ಥ ಇದೆ. ಅಷ್ಟು
ಅಷ್ಟೇ ಅಲ್ಲ ಲಕ್ಷ್ಮಿ, ಪತಿವ್ರತೆಯ ಪಟ್ಟ ಹೊತ್ತು ಪತಿಯೇ ನನ್ನ ದೈವ, ಪತಿಯೇ ನನ್ನ ಸರ್ವಸ್ವ ಎಂದು ನನ್ನ ಹೃದಯ ಮಂದಿರದಲ್ಲಿ ಕುಳಿತಿರುವ ಆ ದೇವನೇ ನನ್ನ ಗಂಡನೆಂದು ತಿಳಿದ ಮಹಾಸತಿ ಅನುಶಿಯ ಸತ್ಯವನ ಸಾವಿತ್ರಿ ಹೇಮರೆಡ್ಡಿ ಮಲ್ಲಮ್ಮನಂತೆ ನನ್ನ ಕೀರ್ತಿಗೆ ಕಳಸವಾಗಿರುವ ನೀನು ಸಾಮಾನ್ಯಳೇ ಲಕ್ಷ್ಮಿ. ಹಗಲು ರಾತ್ರಿ ಎನ್ನದೆ, ಬಿಸಿಲು ಮಳೆ ಎನ್ನದೆ ನನ್ನೊಂದಿಗೆ ಹೊಲದಲ್ಲಿ ಕಸ ಕಡ್ಡಿಯನ್ನು ಕಿತ್ತು ನಮ್ಮ ಹೊಲವನ್ನು ಫಲವತ್ತಾದ ನೆಲವನ್ನಾಗಿ ಮಾಡಿ ಭತ್ತದ ಬೆಳೆ ಬೆಳೆಯುವಂತೆ ಮಾಡಿದ ನೀನು ನನ್ನ ಪತ್ನಿ ಲಕ್ಷ್ಮಿ ಮಾತ್ರವಲ್ಲ, ನನ್ನ ಬಾಳಿನ ಸೌಭಾಗ್ಯ ಲಕ್ಷ್ಮಿ ಕಣೆ ನೀನು, ಸೌಭಾಗ್ಯ ಲಕ್ಷ್ಮಿ.
ಅಯ್ಯಯ್ಯೋ.
ಯಾಕ್ರಿ ಈ ತರ ಮಾತಾಡ್ತಿದ್ದೀರಾ? ಅಲ್ಪ ವಿದ್ಯಾವಂತಳಾದ ನಾನು ಮಹಿಳಾ ಸಂಘಟನೆಯನ್ನು ಮಾಡಿ ನಿಮ್ಮ ಜೊತೆಗೆ ನಾನು ಮಣ್ಣಲ್ಲಿ ಮಣ್ಣಾಗಿ ಬೆರೆತು ಅದರ ಸೇವೆ ಮಾಡ್ತಾ ಇದ್ದೀನಿ. ಅಂಥದ್ರಲ್ಲಿ ಇದಕ್ಕೆ ನನ್ನ ಪ್ರಯತ್ನ ಏನಿದೆ ಸ್ವಾಮಿ?
ಇದರಲ್ಲಿ ಹೊಗಳಿಕೆ ಮಾತೇನಲ್ಲ ಲಕ್ಷ್ಮಿ. ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡು ತಬ್ಬಲಿಯಾದ ನನ್ನ ತಮ್ಮ ತಂಗಿಯನ್ನು ನಿನ್ನ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ನೋಡಿಕೊಂಡು ಮಲತಾಯಿಯಾದರು. ಮಲತಾಯಿ ಪ್ರೀತಿ ಹೆತ್ತ ತಾಯಿಯ ಪ್ರೀತಿಗಿಂತ ಕಮ್ಮಿ ಇಲ್ಲ ಎನ್ನುವ ರೀತಿಯಲ್ಲಿ ಅವರಿಗೆ ಯಾವ ಕೊರತೆ ಬರದಂತೆ ಅವರನ್ನು ನೋಡಿಕೊಳ್ಳುತ್ತಾ ಬಂದಿದ್ದೇವೆ. ಅದರ ಜೊತೆಗೆ ಹೊಲದಲ್ಲಿ ಉತ್ತುವುದು ಬಿತ್ತುವುದರೊಂದಿಗೆ ಪ್ರತಿಯೊಂದರಲ್ಲಿ ನನಗೆ ಸಹಾಯ ಮಾಡಿ ನನ್ನನ್ನು ಈ ನಾಡಿನಲ್ಲೇ ಗುರುತಿಸುವಂತೆ ಮಾಡಿದೆ. ನನ್ನನ್ನು ರೈತ ಸಂಘದ ಅಧ್ಯಕ್ಷನನ್ನಾಗಿ ಮಾಡಿದೆ. ನಿನ್ನ ಪ್ರಯತ್ನ ನಿತ್ಯ ಸತ್ಯ ಇದೆ ಲಕ್ಷ್ಮಿ, ಸತ್ಯ ಇದೆ.
ಸ್ವಾಮಿ, ಯಾಕ್ರಿ ಆದರೆ ಎಂಬ ಅಪಸ್ವರದ ನಿಮ್ಮ ಬಾಯಿಯಿಂದ ಯಾಕೆ ಬರ್ತಾ ಇದೆ ಹೇಳಿ?
ಇಲ್ಲ ಲಕ್ಷ್ಮಿ, ಹೆಣ್ಣಿನ ಜೀವನವೆಂದರೆ ಹೀಗೆ. ಹೆಣ್ಣೆಂದರೆ ಹುಣ್ಣೆಂದು ತಿಳಿದ ಆ ಕಾಮುಕ ಗಂಡಸರಿಗೆ ತಿದ್ದಿ ಬುದ್ಧಿ ಹೇಳಿ ಹೆಣ್ಣನ್ನು ಚುಡಾಯಿಸಿ ಚೂಡಾಮಣಿ ಕೊಡುತ್ತೇನೆಂದು ವಂಚಿಸುವ ಹೆಣ್ಣಿನ ಕುಲವನ್ನೇ ಮಣ್ಣು ಮಾಡಲು ಹೊರಟ ಆ ಕಾಮುಕರಿಗೆ ತಿದ್ದಿ ಬುದ್ಧಿ ಹೇಳಿ ಹೆಣ್ಣಿನಿಂದಲೇ ಎಲ್ಲ, ಹೆಣ್ಣಿನಿಂದಲೇ ತೂಗುತ್ತಿದೆ ಈ ಜಗತ್ತಿನ ತೊಟ್ಟಿಲು ಎಂದು ಅಂದಿನ ಆ ಮಹಿಳಾ ಸಭೆಯಲ್ಲಿ ನೀನು ದಿಟ್ಟ ಉತ್ತರವನ್ನೇ ಕೊಟ್ಟೆ. ಲಕ್ಷ್ಮಿ, ಕಾಮುಕ ಗಂಡಸರಿಗೆ ತಿದ್ದಿ ಬುದ್ಧಿ ಹೇಳಿ ಈ ಮಣ್ಣಿನಲ್ಲಿ ದುಡಿದು ಮಣ್ಣಿನ ಮಕ್ಕಳಾಗಿ ಮಣ್ಣಲ್ಲಿ ಚಿನ್ನ ಬೆಳೆ ಎಂದು ಎದೆ ತಟ್ಟಿ ಹೇಳಿದ ನಿನ್ನ ಆ ಮಾತು ನಮ್ಮ ಸರ್ಕಾರಕ್ಕೆ ಮುಟ್ಟಿ ನನಗೆ ಈ ಪ್ರಶಸ್ತಿ ದಕ್ಕಿತು. ಅದು ಈ ನಿನ್ನ ಪೂಜಾ ಫಲದಿಂದ. ಆದರೆ
ಆದರೆಂಬ ಮಾತನ್ನ ಹೇಳ್ತಾ ಅರ್ಧಕ್ಕೆ ನಿಲ್ಲಿಸ್ಬಿಟ್ರಲ್ಲ ನೋಡಿ, ಈ ಅಪಸ್ವರದ ನಿಮ್ಮ ಬಾಯಿಂದ ಯಾಕೆ ಬಂತು ಹೇಳಿ?
ಲಕ್ಷ್ಮಿ ಲಕ್ಷ್ಮಿ, ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡು ಸಾಕಷ್ಟು ಶಾಲೆಯನ್ನು ಕಲಿತು ಸರ್ಕಾರಿ ಉದ್ಯೋಗವು ಸಿಗದೆ ನಿರುದ್ಯೋಗಿಯಾಗಿ ಕುರಿಗಳನ್ನು ಕಾಯುತ್ತಾ ನಿತ್ಯ ಕುಸ್ತಿಯನ್ನು ಆಡುತ್ತಾ ಈ ರೈತ ಅಣ್ಣನೊಂದಿಗೆ ಈ ಮಣ್ಣಿನಲ್ಲಿ ಮಣ್ಣಾಗುತ್ತಿರುವ ನನ್ನ ತಮ್ಮ ಭದ್ರನನ್ನು ನಿನ್ನ ಸ್ವಂತ ಮಗನಂತೆ ಕಂಡು ಉನ್ನತ ಮಟ್ಟದ ಶಿಕ್ಷಣವನ್ನು ಪಡೆದು ಜಿಲ್ಲಾಧಿಕಾರಿಯಾಗಿ ಬರುತ್ತೇನೆಂದು ಹಠ ತೊಟ್ಟು ನಿಂತ ನನ್ನ ತಂಗಿ ಭಾಗ್ಯಶ್ರೀಯನ್ನು ನಿನ್ನ ಚಿಕ್ಕ ಮಗಳಂತೆ ಕಂಡು ಅಂದಿನಿಂದ ಇಂದಿನವರೆಗೂ ಅವರಿಗೆ ಯಾವುದೇ ಕೊರತೆ ಬರದಂತೆ ಹೆತ್ತ ತಾಯಿಗಿಂತ ಹೆಚ್ಚಾಗಿ ನೋಡಿಕೊಂಡು ಅವರನ್ನು ಕೈ ತುತ್ತ ತಿನ್ನಿಸಿ ಇಲ್ಲಿವರೆಗೆ ಬೆಳೆಸಿಕೊಂಡು ಬಂದಿರುವೆ. ಆದರೆ ಇನ್ನು ಮುಂದೆಯೂ ಸಹ ಅದೇ ಪ್ರೀತಿಯನ್ನು ಅವರಿಗೆ ನೀಡಿ ಅವರಿಗೆ ಯಾವುದೇ ಕೊರತೆ ಬರದಂತೆ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆಂದು ನನಗೆ ಭಾಷೆ ಕೊಡು ಲಕ್ಷ್ಮಿ, ಭಾಷೆ ಕೊಡು.
ಸ್ವಾಮಿ, ಇಷ್ಟು ದಿನವರೆಗೂ ನನ್ನನ್ನು ಹೊಗಳಿ ಒನ್ನ ಶಿಖರಕ್ಕೆ ಏರಿಸಿದ್ದ ನೀವು ಈಗ ನನ್ನ ಮೇಲೇನೆ ಸಂಶಯ ಪಡ್ತಾ ಇದ್ದೀರಾ? ನೋಡಿ, ನಿಮಗೆ ಆಗದಂತ ಕೆಲಸ ನಾನು ಯಾವತ್ತೂ ಮಾಡುವುದಿಲ್ಲ. ಆ ಸೂರ್ಯ ಚಂದ್ರರ ಸಾಕ್ಷಿಯಾಗಿ, ಈ ಭೂಮಿ ತಾಯಿಯ ಆಣೆಯಾಗಿ, ಅಗ್ನಿ ಸಾಕ್ಷಿಯಾಗಿ ಕಟ್ಟಿದ ಈ ಮಂಗಲ ಸೂತ್ರದ ಆಣೆಯಾಗಿ ನಾನು ನಿಮ್ಮ ಸತಿಯಾಗಿ ಇಲ್ಲಿವರೆಗೂ ಹೇಗೆ ಬಾಳಿದ್ನು, ಮುಂದೆ ಹಾಗೆ ನಿಮ್ಮ ಜೊತೆ ನಗನಗತ ಬಾಳ್ತೀನಿ. ಅಷ್ಟೇ ಅಲ್ಲ ರೀ, ಆ ನಿಮ್ಮ ತಂಗಿ, ನಿಮ್ಮ ತಮ್ಮ ಅವರು ನನ್ನ ಸ್ವಂತ ಮಕ್ಕಳಂತ ತಿಳ್ಕೊಂಡು ಅವರನ್ನ ನಾನು ಸಾಕ್ತೀನಿ. ಈ ಊರಲ್ಲಿ ನಿಮ್ಮ ಹೆಸರು ಉಳಿಸ್ತೀನಂತ ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ. ಈ ಮಾತು ಸತ್ಯ ರೀ, ಸತ್ಯ.
ಸಂತೋಷ ಲಕ್ಷ್ಮಿ, ಸಂತೋಷ. ಈ ನಿನ್ನ ಮಾತನ್ನು ಕೇಳಿ ಭಯ ತುಂಬಿದ ಈ ನನ್ನ ಹೃದಯ ಆನಂದ ಭರಿತವಾಯಿತು. ಈ ಸಂತೋಷ ಸಮುದಾಯದಲ್ಲಿ, ಈ ಹೊನಲು ಬೆಳಕಿನಲ್ಲಿ ಈ ರೈತನ ಮನಸ್ಸು ಆನಂದಭರಿತವಾಗುವಂತೆ ಒಂದು ಗೀತೆಯನ್ನು ಹಾಡಿ ನನ್ನೊಂದಿಗೆ ಹೆಜ್ಜೆ ಹಾಕುವ.
ಛೀ, ಹೋಗಿ ಸ್ವಾಮಿ, ಹೊಲದಲ್ಲಿ ಕೆಲಸ ಮಾಡೋ ಟೈಮಲ್ಲಿ ಪ್ರೇಮ ಗೀತೆ ಅಂದ್ರೆ ನನಗೆ ತುಂಬಾ ನಾಚಿಕೆ ಆಗುತ್ತೆ. ನೋಡಿ, ಕೆಲಸ ಮಾಡೋದನ್ನ ಬಿಟ್ಟು ಏನ್ರಿ ಇದು ನೀವು ಚಿಕ್ಕ ಮಕ್ಳ ತರ?
ಲಕ್ಷ್ಮಿ, ಕೆಲಸ ಆಮೇಲೆ ಮಾಡುವಂತೆ ಮೊದಲು ಈ ರೈತನ ಮನಸ್ಸನ್ನು ತಣಿಸುವಂತಳಾಗು.
ಆ ಅಬ್ಬಬ್ಬಬ್ಬಬ್ಬ, ಏನ್ ಇವತ್ತು ನಮ್ಮ ಯಜಮಾನ್ರು ರೈತರನ್ನೋ ಪಟ್ಟ ಬಿಟ್ಟು ರಸಿಕಾ ಅನ್ನೋ ಪಟ್ಟ ಗಳಿಸ್ಕೊತಾ ಇದ್ದೀರಾ?
ಲಕ್ಷ್ಮಿ, ಎಲ್ಲ ಸ್ಥಾನವನ್ನು ನಿಭಾಯಿಸತಕ್ಕದ್ದು ಈ ರೈತನಿಗಿರುವ ತಾಕತ್ತು. ಆದ್ದರಿಂದ ಈ ನನ್ನ ಕೋರಿಕೆಯನ್ನು ಈಡೇರಿಸುವ ನನ್ನ ಮನದ ರಾಣಿ.
ಅಯ್ಯೋ ಆಯ್ತು ರೀ, ಬೇಡ ಅಂದ್ರೆ ಮತ್ತೆ ಮನೆಗಳಲ್ಲಿ ನನ್ನೇನ್ ಯಾವಾಗ ಬಿಡ್ತೀರಾ ನೀವು? ಸರಿ, ನೀವು ಹೇಳ್ದಾಗನೇ ಆಗ್ಲಿ, ಬನ್ನಿ.
ನೂರು ಜನ್ಮವಿದ್ದರೆ ಗಂಡಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು ಒಂದೇ, ಪತ್ನಿ ನೀನಾಗು ಎಂದೇ.
ಏಳು ಜನ್ಮವಿದ್ದರೆ ಹೆಣ್ಣಾಗಿ ಹುಟ್ಟಿದರೆ, ಏಳು ಜನ್ಮ ಇದ್ದರೆ ಹೆಣ್ಣಾಗಿ ಹುಟ್ಟಿದರೆ ಪತಿಯಾಗಿ ನೀನಾಗಲಿ,
ಜನ್ಮ ಇನ್ನೇಕೆ ಬ್ರಹ್ಮ, ನೀನು ಇರದ ಜನ್ಮ ನನಗೇಕೆ ಬ್ರಹ್ಮ, ನಿನ್ನ ಈ ಪ್ರಾಣ ಹೋಗಲಿ, ಸತಿಯಾಗಿ ನಿಂದೂರ ಸಿಗಲಿ, ಸತಿಯಾಗಿ ನಿಂದೂರ ಸಿಗಲಿ. ಆ
ನೀನು ಇರಿದ ಪ್ರಾಣ ಕಾಣದೇಕೆ ಬ್ರಹ್ಮ, ನೀನು ಇರಿದ ಜನ್ಮ ಕಾಣದೇಕೆ ಬ್ರಹ್ಮ, ಸತಿಯಾಗಲಿಂದೇ ಪ್ರಾಣದೇ
ನೂರು ಜನ್ಮವಿದ್ದರೆ ನಿನ್ನಾಗಿ ಹುಟ್ಟಿದರೆ, ನೂರು ಜನ್ಮವಿದ್ದರೆ ಒಂದಾಗಿ ಹುಟ್ಟಿದರೆ ಶಿವನನ್ನು ಬೇಡುವುದು ಒಂದೇ, ಸತಿಯಾಗಿ ನೀನೇ ಎಂದೇ. ನೀನು ಇರದ ಜನ್ಮ ನನಗೇಕೆ ಬ್ರಹ್ಮ, ನೀನು ಇರದ ಜನ್ಮ ನನಗೇಕೆ ಬ್ರಹ್ಮ, ನಿನದಲ್ಲಿ ನಿನ್ನ ಪ್ರಾಣ ಹೋಗಲಿ, ಬಂಗಾರ ಎಲ್ಲೋ ಸಿಗಲಿ.
ನನಗೆ ಸಾವು ಬಂದರು ನೀನಿರಲಿ ಕೇಳುವೆನು, ನನಗೆ ಸಾವು ಬಂದರು ನೀನಿರಲಿ ತೊಂದರೆ, ಪತಿದೇವ ನೀನಾಗು ಎಂದೇ, ಪತಿದೇವ ನೀನಾಗು ಎಂದೇ.